ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ವೆರಿ ಬೇಸಿಕ್ ಅವ್ರಿಗೆ. ಸೊ ಯಾರೆಲ್ಲ ಎಕ್ಸ್ಪರ್ಟೈಸ್ ಇದ್ದೀರಿ ಅವ್ರು ಇದನ್ನ ವಿಡಿಯೋ ನೋಡೋದು ಬೇಡ, ಸ್ಕಿಪ್ ಮಾಡಿ. ಯಾಕೆಂತ ಹೇಳಿದ್ರೆ ನಿಮಗೆ ಆಲ್ರೆಡಿ ಇದೆಲ್ಲ ಗೊತ್ತಿರುವಂತಹ ವಿಚಾರ, ಓಕೆನಾ? ಅವ್ರಿಗೆ ಗೊತ್ತಿಲ್ದಿರೋ ವಿಚಾರ ಅವ್ರು ಕಲೀಲಿ, ಓಕೆನಾ? ಯಾಕೆ ಅಂತ ಹೇಳಿದ್ರೆ ಮತ್ತೆ ನಿಮಗೆ ಬೋರ್ ಹೊಡೆದ್ರೆ ನಾ ಮತ್ತೆ ಜವಾಬ್ದಾರಿನ ಅಲ್ಲ. ಓಕೆ, ಬೇಸಿಕಲ್ಲಿ ಇರೋರು ಏನ್ ಮಾಡ್ಬೇಕಂತ ಹೇಳಿದ್ರೆ ಇದನ್ನು ಕಲಿಬೇಕಾದ್ರೆ ನೀವು ಸ್ವಲ್ಪ ಗಮನ ಇಟ್ಟು ಕಲಿಬೇಕು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾವು ಏನ್ ಹೇಳ್ಕೊಡ್ತಾ ಇದೀವಿ ಅಂದ್ರೆ ಚಾರ್ಟ್ ಅನ್ನು ನೋಡೋದು ಹೇಗೆ ಅಂತ. ಯಾಕಂದ್ರೆ ಚಾರ್ಟ್ ಅಲ್ಲೇ ಎಲ್ಲ ಇರೋದು. ಈಗ ಯಾವ್ದೋ ಜ್ಯೋತಿಷ ಹತ್ರ ಹೋದ್ರೆ ಅವ್ರ ಹತ್ರ ಜಾತಕ ತಗೊಂಡೋಗಿ ಕೊಡ್ತೀವಿ ಅಥವಾ ಹಸ್ತರೇಖೆ ತಗೊಂಡೋಗಿ ಕೊಡ್ತೀವಿ, ನಮ್ ಕೈ ಕೊಡ್ತೀವಿ. ಅದನ್ನ ನೋಡಿ ಅವ್ರ ಆಧಾರವಾಗಿ ಇಟ್ಕೊಂಡು ಹೇಳ್ತಾರೆ ಏನಾಗ್ತಿದೆ, ಏನ್ ನಿಮ್ಮ ಭವಿಷ್ಯ ಅಂತೆಲ್ಲ ಹೇಳಿ, ಕರೆಕ್ಟ್ ಅಲ್ವಾ? ಹಾಗೆ ಒಂದು ಟ್ರೇಡರ್ಗೆ ಭವಿಷ್ಯ ಹೇಳ್ಬೇಕು ಅಂತ ಆದ್ರೆ ಅವನಿಗೆ ಈ ಚಾರ್ಟ್ ಅಗತ್ಯ. ಇದು ಒಂಥರ ನಮ್ಗೆ ಹಾರೋಸ್ಕೋಪ್ ಇದ್ದಂಗೆ, ಎಲ್ಲಾರ್ದ ಕುಂಡಲಿನಿಗಳಿದ್ದಂಗೆ, ಅದ್ರ ಜೊತೆಗೆ ನಮ್ಗೆ ಎಲ್ಲಾರ್ದು ಹಸ್ತರೇಖೆ ಇದ್ದಂಗೆ. ಇದನ್ನ ಕಲ್ತವನಿಗೆ ಟ್ರೇಡಿಂಗ್ ಅನ್ನ ಆರಾಮಾಗಿ ಮಾಡ್ಬೋದು, ಓಕೆನಾ? ಸೊ ಈಗ ನಿಮಗೆ ಬೇಸಿಕ್ ಆಗಿ ಏನ್ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನೋಡಪ್ಪ, ರೆಡ್ ಇತ್ತಂತಾದ್ರೆ ಕ್ಯಾಂಡಲ್ ಸ್ಪಾಟ್ ಅಲ್ಲಿ ರೆಡ್ ಇತ್ತಂತಾದ್ರೆ ನೀನು ಪಿ ತಕೋ, ಸ್ಪಾಟ್ ಅಲ್ಲಿ ಗ್ರೀನ್ ಇತ್ತಂತಾದ್ರೆ ನೀನು ಸಿ ತಕೋ ಅಂತ ಹೇಳ್ಕೊಟ್ಟಿದ್ದಾರೆ, ಓಕೆನಾ? ನಿಮ್ಗೆ ತಿಳ್ ತಿಳಿದವರು ಯಾರ್ಯಾರೋ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳೆಲ್ಲ ಹೇಳ್ಕೊಟ್ಟಿದ್ದಾರೆ. ಓಕೆ ಫೈನ್, ಇದು ಒಂದಾಯ್ತು. ಎರಡನೇದು, ನಿಮ್ಗೆ ಟೈಮ್ ಫ್ರೇಮ್ ಅನ್ನ ಕಮ್ಮಿ ಇಟ್ಟಿದ್ದಾರೆ. ಸೊ ನೀವ್ ಏನ್ ಮಾಡ್ಬೇಕು ಬದಲಾವಣೆ ಅಂದ್ರೆ, ಟೈಮ್ ಫ್ರೇಮ್ ಅನ್ನ ಹದಿನೈದಕ್ಕೆ ಇಡಿ, ಅದಕ್ಕಿಂತ ಕಮ್ಮಿ ಹೋಗಬೇಡಿ. ಇದು ಒಂದನೇ ಪಾಯಿಂಟ್. ಎರಡನೇದು, ಚಾರ್ಟ್ ಅನ್ನ ನಾವು ಹೇಗ್ ತಕೊಬೇಕು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋಣ, ಓಕೆನಾ? ಸೊ ಈಗ ನೋಡಿ, ಮಾರ್ಕೆಟ್ ಏನಾಗಿದೆ, ಮಾರ್ಕೆಟು ಇಲ್ಲಿಂದ ಇವತ್ತು ಓಪನ್ ಆಗಿದೆ. ಓಪನ್ ಆದ ಫಸ್ಟ್ ಕ್ಯಾಂಡಲ್ ರೆಡ್ ಆಯ್ತು. ಹದಿನೈದು ನಿಮಿಷ ಆಯ್ತು ನಿಮ್ಗೆ. ಹದಿನೈದು ನಿಮಿಷ ಆಯ್ತು ಅಂತ ಹೇಳಿದಾಗ ನಿಮ್ಮ ತಲೆಯೊಳಗೆ ಏನ್ ಬರುತ್ತೆ, ಓಕೆ ಮಾರ್ಕೆಟು ಫಾಲ್ ಆಗಿದೆ. ನಿಮ್ಗೆ ಈಗ ನಮ್ದು ಹನ್ನೆರಡು ಗಂಟೆ ಝೋನ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನೀವು ಖಾಲಿ ಕ್ಯಾಂಡಲ್ ಅನ್ನ ನೋಡ್ಕೊಂಡು ನೀವು ಮಾರ್ಕೆಟ್ ಅನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ಹೊರಡ್ತಾ ಇದ್ದೀರಿ. ಇದನ್ನ ನೀವು ತಲೆಯೊಳಗೆ ತುಂಬಾ ಚೆನ್ನಾಗಿ ತುಂಬಿಸ್ಕೊಳ್ಳಿ, ಓಕೆನಾ? ನೀವೆಲ್ಲ ಕಲ್ತಿದ್ದೇನಾರ ಸಜ್ಜಿಗೆ ಬಜ್ಜಿ ಕಲ್ತಿತ್ತಂತಾದ್ರೆ ಹಳೇದು ಅದು ನಿಮ್ಮನ್ನ ಮುಂದೋಗಕ್ ಬಿಡುದಿಲ್ಲ. ಹಳೇದನ್ನ ಇಲ್ದಿದ್ದವ್ರಿಗೆ ಮಾತ್ರ ಇದು. ಸೊ ನಾನು ಯಾರಿಗೆ ಫೋಕಸ್ ಮಾಡ್ತಾ ಇದ್ದೀನಿ ಅಂದ್ರೆ ಏನೂ ಗೊತ್ತಿಲ್ದಿರೋರ್ಗೆ. ಏನೂ ಗೊತ್ತಿಲ್ದಿದ್ದವ್ರದ್ದು ಕಲೆ ತಲೆ ಖಾಲಿ ಇರುತ್ತೆ, ಆ ಖಾಲಿ ಇರೋ ತಲೆಯಲ್ಲಿ ತುಂಬಿಸ್ಬೋದು. ಹಾಗಾಗಿ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಈಗ ಏನ್ ಮಾಡ್ತೀರಿ ನೀವು, ಫಸ್ಟ್ ಕ್ಯಾಂಡಲ್ ರೆಡ್ ಆಯ್ತು, ಒಂದು ಕ್ಯಾಂಡಲ್ ಬಿಟ್ರಿ. ಈಗ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಆ ರೆಡ್ ಆದಂತಹ ಕ್ಯಾಂಡಲಿಗೆ ಕೆಳಗಡೆಗೆ ಒಂದು ಲೈನ್ ಹಾಕೊಳ್ಳಿ. ನಿಮ್ಗೆ ಹೇಳ್ಕೊಟ್ಟವ್ರು ಹೇಳಿದರೆ ಸರಿ, ಅದು ರೆಡ್ ಆದ್ರೆ ನಾವು ಪಿ ತಕೊಬೇಕು ಅಂತ, ಸರಿಯಾ? ಆದ್ರೆ ನೀವು ಮಾಡ್ಬೇಕಾಗಿದ್ದು ಒಂದೇ ಒಂದು ಕೆಲಸ ಏನಂತ ಹೇಳಿದ್ರೆ, ನೀವು ಆ ಪಿ ತಗೊಳಕ್ಕೆ ಇರುವಂತಹ ಜಾಗವನ್ನ ನೀವು ಗುರುತಿಸ್ತಾ ಇದ್ದೀರಿ. ಈ ಲೈನ್ ಬ್ರೇಕ್ ಆಗಿ ಹೋದ್ರೆ ಮಾತ್ರ ನಾನು ಪುಟ್ ತಗೊಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋ ಡಿಸಿಷನ್ ನೀವು ಬನ್ನಿ.
ಇದು ಒಂದನೇ ವಿಚಾರ, ಓಕೆನಾ? ಅದಾದ್ಮೇಲೆ ಎರಡನೇ ವಿಚಾರ ಏನ್ ಮಾಡ್ತೀರಿ, ಗ್ರೀನ್ ಆದಾಗ ನಮ್ಗೆ ಏನ್ ತಗೊಳಕ್ ಕೇಳಿದಾರೆ, ಸಿ ತಗೊಳಕ್ ಕೇಳಿದಾರೆ, ಕರೆಕ್ಟ್ ತಾನೆ? ಹೇಳ್ಕೊಟ್ಟವ್ರನ್ನ ತಪ್ಪಂತ ಹೇಳ್ತಾ ಇಲ್ಲ, ಹೇಳ್ಕೊಟ್ಟವ್ರನ್ನ ಸರಿ ಅಂತ ಇಟ್ಕೊಳ್ಳೋಣ, ಓಕೆನಾ? ಈಗ ಸಿ ಫಸ್ಟ್ ಕ್ಯಾಂಡಲ್ ಗ್ರೀನ್ ಆದ್ಮೇಲೆ ನೀವೇನ್ ಯೋಚನೆ ಮಾಡ್ಬೇಕು, ಅದರ ಹೈಗೊಂದು ಲೈನ್ ಹಾಕೊಳ್ಳಿ, ಅದರ ಹೈಗೊಂದು ಲೈನ್ ಹಾಕೊಳ್ಳಿ. ಮತ್ತೆ ನೀವು ತೀರ್ಮಾನ ಮಾಡಿ, ಓಕೆ ಇದು ಬ್ರೇಕ್ ಆದ್ರೆ ನಾನು ಸಿಗೆ ಹೋಗ್ತೀನಿ, ಇದು ಬ್ರೇಕ್ ಆದ್ರೆ ನಾನು ಪಿಗೆ ಹೋಗ್ತೀನಿ, ಇದ್ರ ಮಧ್ಯದಲ್ಲಿ ನಾನು ಏನೂ ಮಾಡೋದಿಲ್ಲ, ಓಕೆನಾ? ಇಷ್ಟೇ ನಿಮ್ಮ ಆಲೋಚನೆ, ಇದ್ರ ಬಿಟ್ಟು ಬೇರೆ ಏನು ಆಲೋಚನೆ ಮಾಡ್ಲೇ ಇಲ್ಲ ನೀವು, ಝೀರೋ ನಾಲೆಜ್ ನಿಮಗೆ, ಓಕೆನಾ? ಇದು ಎಷ್ಟು ಸಕ್ಸಸ್ ಕೊಡುತ್ತೆ ಅನ್ನೋದನ್ನ ನೋಡೋಣ. ಸೊ ಈಗ ಏನಾಯ್ತು, ಮಾರ್ಕೆಟ್ ಅಲ್ಲಿ ಫಸ್ಟ್ ಕ್ಯಾಂಡಲ್ ರೆಡ್ ಆಯ್ತು, ನೀವು ಪಿ ಹೋಗಲ್ಲ. ನೆಕ್ಸ್ಟ್ ಕ್ಯಾಂಡಲ್ ಗ್ರೀನ್ ಆಯ್ತು, ಅದಕ್ಕೆ ಮಾರ್ಕ್ ಮಾಡಿದ್ರಿ, ಅದು ಬ್ರೇಕ್ ಆದಾಗ ಎಂಟ್ರಿ ಆದ್ರಿ. ನೋಡಿ ಒಳ್ಳೆ ರೀತಿ ಒಂದು ಮೊಮೆಂಟಮ್ ಸಿಕ್ಕಿದೆ. ಅಂಡ್ ಎಕ್ಸಿಟ್ ಆಗ್ಲಿಕ್ಕೆ ತುಂಬಾ ಎಲ್ಲ ಕಾಯ್ಬೇಡಿ. ನೀವೇನು ಇನ್ನೊಂದು ನಿಮ್ಗೆ ಸಿಂಪಲ್, ಎಕ್ಸಿಟ್ ಆಗೋದಕ್ಕೆ ಏನ್ ಮಾಡಬೇಕು ಅಂತ ಆಲೋಚನೆ ಮಾಡಿದ್ರೆ, ಎಕ್ಸಿಟ್ ಆಗ್ಲಿಕ್ಕೆ ಒಂದು ರೂಲ್ ಹೇಳ್ಕೊಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಫಸ್ಟ್ ಯಾವ್ದಾರ ಗ್ರೀನ್ ಆಗಿ ಹೋಗ್ತಾ ಇರುತ್ತಲ್ಲ, ಎಲ್ಲಿ ರೆಡ್ ಆಗುತ್ತೋ ಆ ರೆಡ್ ಆಗಿದ್ದು ಲೋಗೆ ನಿಮ್ಮ ಎಕ್ಸಿಟ್ ಪಾಯಿಂಟ್ ಇಟ್ಬಿಡಿ. ಅಂದ್ರೆ ಈಗ ನಿಮ್ಗೆ ಕ್ಲಿಯರ್ ಆಗಿ ಕಲರ್ ಕಲರ್ ಅಲ್ಲಿ ಹೇಳ್ಕೊಡೋಣ. ಈಗ ಇದು ದಾಟಿದ್ರೆ, ರೆಡ್ ಕಲರ್ ದಾಟಿದ್ರೆ ನಾವು ಪಿ ಹೋಗ್ತೀವಿ, ಇದು ಬ್ರೇಕ್ ಆದ್ರೆ ಸಿ ಹೋಗ್ತೀವಿ. ಟಾರ್ಗೆಟ್ ಏನ್ ಇಡ್ತಾ ಇದೀವಿ ಅಂದ್ರೆ, ಫಸ್ಟ್ ಯಾವಾಗ ರೆಡ್ ಆಗುತ್ತೋ ರೆಡ್ ಆಗಿದ್ದ ಲೋಗೆ ನಾವು ಎಕ್ಸಿಟ್ ಆಗಕ್ಕೆ ಪ್ಲಾನ್ ಮಾಡ್ತೀವಿ. ಇಷ್ಟೇ ನಮ್ಮ ಟಾರ್ಗೆಟ್. ಅಲ್ಲಿ ಎಲ್ಲಿ ರೆಡ್ ಆಗ್ಲಿಲ್ಲ ಅಲ್ಲಿವರೆಗೆ ಹೋಗ್ತಾನೆ ಇರ್ತೀರಿ, ಹೋಗ್ತಾನೆ ಇರ್ತೀರಿ, ಹೋಗ್ತಾನೆ ಇರ್ತೀರಿ, ಸರಿಯಾ? ಈಗೇನಾಯ್ತು ನಿಮ್ಗೆ, ಇದು ಟಾರ್ಗೆಟ್ ಅನ್ನ ಆರಾಮಾಗಿ ಇಲ್ಲಿವರೆಗೆ ಕೊಟ್ಟಿದೆ, ಇಲ್ಲಿ ತಗೊಂಡಿದ್ದೀರಿ, ಇಲ್ಲಿವರೆಗೆ ಕೊಟ್ಟಿದೆ. ಅದನ್ನ ಪ್ರೀಮಿಯಂ ಅಲ್ಲಿ ತಗೊಳ್ಳೋದು ಅದ್ರ ಬಗ್ಗೆ ಸ್ವಲ್ಪ ಕಲಿಬೇಕು. ಸಿಂಪಲ್ ಆಗಿರೋ ಮೆಥಡ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ನಿಜವಾಗ್ಲೂ ಎಂತವ್ರಿಗೂ ಟ್ರೇಡ್ ಮಾಡ್ಲಿಕ್ಕೆ ಅನುಕೂಲ ಆಗುವ ರೀತಿ, ಓಕೆನಾ? ನೆಕ್ಸ್ಟ್ ಏನಾಯ್ತು, ನೆಕ್ಸ್ಟ್ ಏನಾಯ್ತು ಮಾರ್ಕೆಟ್ ಅಲ್ಲಿ, ಮಾರ್ಕೆಟ್ ಅಲ್ಲಿ ನೆಕ್ಸ್ಟ್ ಈಗ ಏನಾಯ್ತು ಅಂದ್ರೆ ಒಂದು ರೆಡ್ ಫಾರ್ಮ್ ಆಯ್ತು. ಈಗ ಗ್ರೀನ್ ಹೋಗ್ತಾ ಇದೆ, ಗ್ರೀನ್ ತಗೊಳ್ತಾ ಇದ್ದೀರಿ. ಈಗ ಗ್ರೀನ್ ಅಲ್ಲಿ ಇದ್ದಾಗ ರೆಡ್ ಬಗ್ಗೆ ಥಿಂಕ್ ಮಾಡ್ಲೇಬಾರ್ದು, ಓಕೆನಾ? ಈಗ ಗ್ರೀನೇ ಹೋಗ್ತಾ ಇದೆ. ಈಗ ಏನ್ ಮಾಡ್ತೀರಿ ನೀವು, ಗ್ರೀ ರೆಡ್ ಆದಾಗ ರೆಡ್ಗೆ ಒಂದು ಲೈನ್ ಹಾಕೊಳ್ತೀರಿ, ಓಕೆನಾ? ಈಗ ಏನ್ ಯೋಚನೆ ಮಾಡ್ತೀರಿ, ರೆಡ್ ದಾಟಿದ್ರೆ ನಾನು ಪಿಗೆ ಹೋಗ್ತೀನಿ, ಓಕೆನಾ? ಈ ಗ್ರೀನ್ ದಾಟಿದ್ರೆ ನಾವು ಯಾವ ಕಡೆ ಹೋಗ್ತೀವಿ, ನಾವು ಸಿಗೆ ಹೋಗ್ತೀವಿ, ಕರೆಕ್ಟ್ ತಾನೆ? ಸೊ ಅಲ್ಲಿವರೆಗೆ ಕಾಯ್ಬೇಕು. ಅಂದ್ರೆ ರೆಡ್ ಗ್ರೀನ್ ಹತ್ತತ್ರ ಇರಬೇಕು, ಅಥವಾ ಎಲ್ಲಾರು ಒಂದ್ ಕಡೆ ಇದ್ದಲ್ಲಿಗೆ ನಾವು ಅದನ್ನ ವ್ಯವಸ್ಥೆ ಮಾಡ್ಕೊಳ್ತೀವಿ. ಈಗೇನಾಯ್ತು, ತಿರ್ಗಾ ಅದು ಫಾಲ್ ಆಗಕ್ ಶುರು ಆಯ್ತು. ಫಾಲ್ ಆಗಕ್ ಶುರು ಆದಾಗ ಇದಕ್ಕೇನು ಉಲ್ಟಾ ರೋಲು, ಏನ್ ಉಲ್ಟಾ ರೋಲು, ಎಲ್ಲಿ ಅದು ಫಸ್ಟ್ ಗ್ರೀನ್ ಆಗುತ್ತೋ ಆ ಗ್ರೀನ್ ತಲೆ ಮೇಲೆ ಬ್ರೇಕ್ ಆದಾಗ ನಾನು ಎಕ್ಸಿಟ್ ಆಗ್ತೀನಿ. ಕ್ಲಿಯರ್?
ಏನು ಕಲಿತಿಲ್ಲ ನೀವು, ಝೀರೋ ನಾಲೆಜು. ನಿಮ್ಗೆ ಹೇಳಿದರೆ ರೆಡ್ ಇದ್ರೆ ಪಿ ತಕೋ, ಗ್ರೀನ್ ಇದ್ರೆ ಸಿ ತಕೋ, ಅದು ಎಲ್ಲಿ ತಕೊಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ಇದು ಬ್ರೇಕ್ ಆಯ್ತು. ಬ್ರೇಕ್ ಆಗ್ತಿದ್ದಂಗೆ ಏನಾಯ್ತು ನಿಮ್ಗೆ? ಇದು ಮೂವ್ಮೆಂಟ್ ಬಂತು. ಹದಿನೈದು ನಿಮಿಷದಲ್ಲೇ ತಗೊಬೇಕು. ಗ್ರೀನ್ ಆದಾಗ ಇಲ್ಲಿ ಬಿಟ್ರಿ. ಸೊ ಇಷ್ಟು ಲಾಭ ನಿಮಗ್ ಸಿಕ್ಕಿದೆ. ಇಲ್ಲಿ ಸಿ ನಲ್ಲಾಯ್ತು, ಇಲ್ಲಿ ಪಿ ನಲ್ಲಾಯ್ತು. ಓಕೆನಾ? What next? ನೀವು ಬಿಟ್ಟ ಮೇಲಿಂದ ಆಲೋಚನೆ, ಬಿಟ್ಟ ಮೇಲಿಂದ ಆಲೋಚನೆ. ಓಕೆನಾ? ಬಿಟ್ಟ ಮೇಲಿಂದ ಏನ್ ಯೋಚನೆ ಮಾಡ್ತೀರಿ? ಈಗ ತಿರ್ಗಾ ಎಂಟ್ರಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ತಿರ್ಗಾ ಎಂಟ್ರಿ ಆಗ್ಬೇಕಂದ್ರೆ ನನಗೆ ಸೇಮ್ ಥಿಂಗ್. ಈಗ ನೀವು ಬಿಟ್ಟಿದ್ದಿಲ್ಲಿ ಕರೆಕ್ಟ್ ಅಲ್ವಾ? ಬಿಟ್ಟ ಮೇಲಿಂದ ಏನಾಯ್ತು? ಬಿಟ್ಟ ಮೇಲಿಂದ ಇದೊಂದು ಗ್ರೀನ್ ಆಯ್ತು. ಬಿಟ್ಟ ಮೇಲಿಂದ ಈ ಗ್ರೀನ್ಗೆ ಗ್ರೀನ್ ಹಾಕೊಳ್ಳಿ. ಇದು ಬ್ರೇಕ್ ಆದ್ರೆ ನಾನು ತಕೊಳ್ತೀನಿ. ಓಕೆನಾ? ಸಿಗೆ ಇದು ಸಾರಿ ಪಿಗೆ ರೆಡ್ ಅನ್ನು ಹಾಕೊಳ್ಳಿ. ಇದು ಬ್ರೇಕ್ ಆದ್ರೆ ನಾನು ಪಿ ತಕೊಳ್ತೀನಿ. ಓಕೆನಾ? ಟಾರ್ಗೆಟ್ ಎಲ್ಲಿವರೆಗೆ ಬಂತು ಈಗ ನಿಮ್ಗೆ? ಇಲ್ಲಿವರೆಗೆ ಬಂತು. ಕ್ಲಿಯರ್? ಇದು ಬ್ರೇಕ್ ಆಯ್ತು, ಇಲ್ಲಿವರೆಗೆ ಹೋಗಿತ್ತು. ಬಿಡೋರು ಬಿಡ್ತೀರಿ, ಎಲ್ಲ ಸರಿ, ಬಿಡ್ಲಿಲ್ಲ, ಕೊನೆಗೆ ಇಲ್ಲಿ ಬಂದಾಗ ಬಿಡ್ತೀನಿ. ಸರಿಯಾ? ಇದೀಗ ಕ್ಲಿಯರ್ ಆಯ್ತು. ಈಗ ಬಿಟ್ಟ ಮೇಲಿಂದ what next? ಇಷ್ಟೇ ಇರೋದು. ನನಗೆ ಎಷ್ಟು ಬೇಕಾದ್ರೂ ಮಾಡ್ಕೊಂಡು ನಿಮ್ಗೆ ಕ್ಯಾಂಡಲ್ ಅನ್ನ ತೋರಿಸ್ತಾ ಹೋಗ್ಬೋದು. ಓಕೆನಾ? ಕ್ಯಾಂಡಲ್ ಅನ್ನ ತೋರಿಸ್ತಾ ಹೋಗ್ಬೋದು. ಒಂದು ಸಲ ನಿಮ್ಗೆ ಸ್ಟಾಪ್ ಲಾಸ್ ಆಗೇ ಆಗುತ್ತೆ, ಅದನ್ನು ತೋರಿಸ್ತೀನಿ. ಇವತ್ತಿನ ದಿನವನ್ನ ಮಾಡಿ ತೋರಿಸ್ತೀನಿ, ಮತ್ತೆ ನೀವು ಅದನ್ನ ಪ್ರಾಕ್ಟೀಸ್ ಮಾಡಿ. ಈಗ ನಾವೇನ್ ಮಾಡಿದ್ವಿ, ಇಲ್ಲಿ ಬಿಟ್ವಿ. ಬಿಟ್ಟ ಮೇಲಿಂದ ಫಸ್ಟ್ ಏನಾಯ್ತು? ರೆಡ್ ಆಯ್ತು, ಸಾರಿ ರೆಡ್ ಆಯ್ತು. ರೆಡ್ ಬ್ರೇಕ್ ಆದ್ರೆ ನಾವ್ ಏನ್ ಮಾಡ್ತೀವಿ? ರೆಡ್ ಬ್ರೇಕ್ ಆದ್ರೆ ಪಿ ಗೆ ಹೋಗ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಏನಾಯ್ತು? ಗ್ರೀನ್ ಆಯ್ತು. ಸೊ ನಾನೇನ್ ಮಾಡ್ತೀನಿ, ಗ್ರೀನ್ ಬ್ರೇಕ್ ಆದ್ರೆ ನಾನು ಸಿಗೆ ಹೋಗ್ತೀನಿ. ಕರೆಕ್ಟಾ? ಈಗ ಏನಾಯ್ತು? ಇದು ಇದು ಎಂಟ್ರಿ. ಈಗ ಸಿ ನಲ್ಲಿ ಎಂಟ್ರಿ ಆಗಿದೆ, ಸಿ ನಲ್ಲಿ ಎಂಟ್ರಿ ಆಗಿದೆ. ಸ್ಟಾಪ್ ಲಾಸ್ ಏನು? ಸ್ಟಾಪ್ ಲಾಸ್ ಈಗ ರೆಡ್ ದಾಟಬಾರ್ದು ಅಷ್ಟೇ, ಅಥವಾ ಒಂದು ರೆಡ್ ಆಗ್ಬಿಟ್ಟು ಆಮೇಲೆ ದಾಟಬಾರ್ದು ಅಷ್ಟೇ. ಸೊ ಈಗ ಏನಾಗಿದೆ, ಇಲ್ಲಿ ಎಂಟ್ರಿ ಆಗಿದೆ. ಎಂಟ್ರಿ ಆದ ಮೇಲಿಂದ ಏನಾಯ್ತು, ಹೋಗ್ತಾ ಇದೆ. ಇಲ್ಲಿ ಎಂಟ್ರಿ ಆಗಿದೆ, ಇದು ಒಳಗಡೆ ಬಂದು ಕ್ಲೋಸ್ ಆಯ್ತು. ಸ್ಟಾಪ್ ಲಾಸ್ ಅನ್ನ ನಾವು ತಂದು ಎಲ್ಲಿಡ್ತೀವಿ, ಎಲ್ಲಿಟ್ಟಿರ್ತೀವಿ. ಈಗ ಇದು ನಮ್ಗೆ ಸ್ಟಾಪ್ ಲಾಸ್, ಯಾಕೆ ಅದು ಒಳಗಡೆ ಬಂತು. ಕರೆಕ್ಟ್. ಈಗ ಇದು ಸ್ಟಾಪ್ ಲಾಸ್ ಕೊಟ್ಟಿದೆ, ನಮ್ಗೆ ಎಕ್ಸಿಟ್ ಮಾಡಿಸಿದೆ, ಸರಿಯಾ? ಅದಾದ್ಮೇಲಿಂದ ಏನಾಯ್ತು, ಮಾರ್ಕೆಟ್ ತಿರ್ಗಾ ಮೂವ್ ಆಗೋಕ್ ಶುರು ಆಯ್ತು. ಈಗ ನಮ್ ಸ್ಟಾಪ್ ಲಾಸ್ ಆದ್ಮೇಲೆ ನಾವೇನ್ ಮಾಡ್ಬೇಕು, ಒಟ್ನಲ್ಲಿ ಓವರ್ ಟ್ರೇಡ್ಗಳಾಗತ್ತೆ, <laughs> ರೂಲ್ಸ್ ಯಾವ್ದು ಸರಿಯಲ್ಲ, ಓವರ್ ಟ್ರೇಡ್ ಆಗತ್ತೆ. ಬಟ್ ಏನಾದ್ರೆ ಜನಕ್ಕೆ ಸ್ಕ್ಯಾಲ್ಪಿಂಗ್ ಹೇಳಿ ಅಥವಾ ನನಗೆ ಇನ್ನೊಂದು ಹೇಳಿ ಎಲ್ಲ ಹೇಳ್ತೀರಿ, ಅದು ಯಾವ್ದು ಹೇಳೋದಕ್ಕಿಂತನೂ ನೀವು ಕ್ಯಾಂಡಲ್ ಅಥವಾ ಚಾರ್ಟ್ ಅನ್ನು ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಮಾರ್ಕೆಟ್ ಅರ್ಥ ಆಗಕ್ಕೆ ಶುರು ಆಗುತ್ತೆ. ಓಕೆನಾ? ಮಾರ್ಕೆಟ್ ಅರ್ಥ ಆಗಕ್ಕೆ ಶುರು ಆಗುತ್ತೆ. ಮಾರ್ಕೆಟ್ ಅರ್ಥ ಆಗಕ್ಕೆ ಶುರು ಆಯ್ತು ಅಂತ ಆದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಟ್ರೇಡಿಂಗ್ಗಳು ಬರುತ್ತೆ. ಈಗ ಆಲ್ರೆಡಿ ಬೆಳಿಗ್ಗೆ ನೋಡಿ ಒಂದು ಪ್ರಾಫಿಟ್ ಆಯ್ತು, ಎರಡು ಪ್ರಾಫಿಟ್ ಆಯ್ತು, ಆಯ್ತಾ, ಮೂರನೇ ಪ್ರಾಫಿಟ್ ಆಯ್ತು. ಕ್ಲೋಸ್ ಮಾಡ್ಬೋದು ಮಧ್ಯಾಹ್ನದೊಳಗೆ. ಆದ್ರೆ ನಮ್ಗೆ ಕೇಳದೆ ಮಾಡಕ್ ಹೋದ್ರೆ ಎರಡು ಸಲ ಸ್ಟಾಪ್ ಲಾಸ್ ಆಯ್ತು, ಎರಡು ಸಲ ಸ್ಟಾಪ್ ಲಾಸ್ ಆಯ್ತು. ಮೂರನೇ ಸಲಿಗೆ ಏನಾಗುತ್ತೆ, ಮಾರ್ಕೆಟು ಮೂರನೇ ಸಲಿಗೆ ಇಲ್ಲಿಂದ ಮೂವ್ ಆಗುತ್ತೆ. ನೋಡಿ, ಇಲ್ಲಿಂದ ಮೂವ್ ಆಗುತ್ತೆ.
ತಿರ್ಗಾ ಅದೇ ಇದನ್ನ ಕೊಟ್ಟಿದೆ, ಕರೆಕ್ಟಾ? ನಮ್ಗೆ ಇದು ಗ್ರೀನ್ ಆಯ್ತು. ಗ್ರೀನ್ ಮೇಲ್ಗಡೆ ಬಂದ್ರೆ ನಾನು ಸಿ ತಗೊಳ್ತೀನಿ, ಕೆಳಗಡೆ ಹೋದ್ರೆ ಪಿ ತಗೊಳ್ತೀನಿ. ಇದು ಹೋಗ್ತಿದೆ. ನಮ್ಗೆ ಎಲ್ಲಾರು ಒಂದು ಗ್ರೀನ್ ಆಗಿದೆಯಾ? ಇಲ್ಲ. ಸೊ ನಾವಿನ್ನೂ ಟ್ರೇಡ್ ಅಲ್ಲಿ ಇದ್ದೀವಿ. ಈಗ ಗ್ರೀನ್ ಆಯ್ತು ಕೊನೆ ಕ್ಯಾಂಡಲ್. ಅಷ್ಟರೊಳಗೆ ಟೈಮ್ ಆಗಿದೆ, ಮೂರು ಮೂರುವರೆ ಆಗಿದೆ, ಕ್ಲೋಸ್ ಆಗಿರ್ತೀವಿ, ಸರಿಯಾ? ಸೊ ಈ ರೀತಿಯಲ್ಲಿ ಮಾರ್ಕೆಟ್ ಅಲ್ಲಿ ಮಾಡಿದ್ರೆ ಕೆಲವು ಸಲ ಈ ರೀತಿ ಒಳ್ಳೆ ಮೂವ್ಮೆಂಟು ಸಿಗುತ್ತೆ, ಕೆಲವು ಸಲ ನಮ್ಗೆ ಈ ರೀತಿ ಸ್ಟಾಪ್ ಲಾಸ್ ಆಗುತ್ತೆ. ಆದ್ರೆ ನಿಮಗೆ ಟ್ರೇಡ್ಗಳು ಕಮ್ಮಿ ಕಮ್ಮಿ ಅಟ್ಲೀಸ್ಟ್ ನನ್ನ ಲೆಕ್ಕ ಪ್ರಕಾರ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆಗೆ, ಆಮೇಲೆ ತಿರ್ಗಾ ಒಂದು ಟ್ರೇಡ್ ಆಗಿ ಅದು ಟ್ರೇಡ್ ಮುಗಿಯೋವರೆಗೆ ಒಂದು ಅರ್ಧ ಗಂಟೆ, ಒನ್ ಅವರ್ಗೆ ಒಂದು ಟ್ರೇಡ್ ಅಂದ್ರು ನಿಮಗೆ ಮ್ಯಾಕ್ಸಿಮಮ್ ಆರು ಟ್ರೇಡ್ ಆಗುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ಓವರ್ ಟ್ರೇಡಿಂಗು ಸ್ಟಾಪ್ ಆಗುತ್ತೆ. ಓವರ್ ಟ್ರೇಡ್ ಮಾಡೋದನ್ನ ನೀವು ಅವಾಯ್ಡ್ ಮಾಡ್ತೀರಿ. ಇದು ನಿಮಗೆ ಬೇಕಾಗುವಂತಹ ಮೇನ್ ಕ್ರೈಟೀರಿಯಾ. ಯಾಕೆಂದ್ರೆ ಓವರ್ ಟ್ರೇಡಿಂಗ್ ಮಾಡಿ ಲಾಸ್ ಮಾಡ್ಕೊಳ್ಳೋಕೆ ಕಮ್ಮಿ ಟೈಮ್ ಫ್ರೇಮ್ ಅಲ್ಲಿ ಇರ್ತೀವಿ, ಅಂದ್ರೆ ಒಟ್ರಾಸಿ ಮಾಡ್ತಾ ಇದೀವಿ. ಇಲ್ಲಿ ಯಾವುದೇ ರೀತಿಯ ಲೈನ್ಸ್ ಗಳಾಗ್ತಾ ಇಲ್ಲ, ಏನು ಇಲ್ಲ. ಫಾರ್ ಎಕ್ಸಾಂಪಲ್ಗೆ ಈಗ ಉದಾಹರಣೆಗೆ ಯಾವುದೋ ಒಂದು ಡೇಟ್ ತಗೊಳ್ಳೋಣ, ಗೊತ್ತಿಲ್ಲ, ಜೂನ್ ಹದಿನೇಳು. ಹಾ, ಓಕೆ ಫೈನ್. ನೋಡಿ ಜೂನ್ ಹದಿನೇಳು. ಈಗ ನಮ್ ಲೆಕ್ಕ ಏನು, ಜೂನ್ ಹದಿನೇಳಕ್ಕೆ ನಮ್ಗೆ ಇದು ಬ್ರೇಕ್ ಆದಾಗ ನಾವೇನ್ ತಗೊಳ್ತೀವಿ, ನಾವು ಪುಟ್ ಆಪ್ಷನ್ ತಗೊಳ್ತೀವಿ, ಕರೆಕ್ಟಾ? ಪುಟ್ ಆಪ್ಷನ್ ತಗೊಂಡ್ವಿ, ಅದೇನಾಯ್ತು, ಅದು ಮೂವ್ಮೆಂಟ್ ಕೊಟ್ಟಿದೆ, ಮೂವ್ಮೆಂಟ್ ಕೊಟ್ಟಿದೆ, ಅದು ಜಾಸ್ತಿ ಮೂವ್ಮೆಂಟ್ ಕೊಟ್ಟಿಲ್ಲ, ಇಲ್ಲಿ ಬಂದು ನಮ್ಗೆ ಸ್ಟಾಪ್ ಲಾಸ್ ಕೊಟ್ಟಿದೆ, ಕರೆಕ್ಟ್ ಅಲ್ವಾ? ಅದಾದ್ಮೇಲೆ ಏನಾಯ್ತು, ತಿರ್ಗಾ ಅದು ಬ್ರೇಕ್ ಆದಾಗ ನಾವು ಸಿ ತಗೊಂಡಿರ್ತೀವಿ, ಅದು ಅಲ್ಲೇ ಇತ್ತು. ಅವತ್ತು ಫುಲ್ಲು ಸೈಡ್ ವೇಸ್ ಮಾರ್ಕೆಟ್. ಯಾಕೆ, ಬೆಳಿಗ್ಗೆನೆ ಅದು ದೊಡ್ಡ ಕ್ಯಾಂಡಲ್ ಆಗಿದ್ದಾಗ ನಮ್ಗೆ ಆಟೋಮೆಟಿಕ್ ಆಗಿ ಸೈಡ್ ವೇಸ್ ಆಗಿದೆ. ಅದಾದ್ಮೇಲಿಂದ ನಮ್ಗೆ ಒಂದೇ ಒಂದು ಟ್ರೇಡ್ ನಮ್ಗೆ ಇಲ್ಲಿ ಸಿಕ್ಕಿದೆ, ಕರೆಕ್ಟಾ? ಸೊ ಇದನ್ನ ಮಾಡ್ಬೋದು, ಇಲ್ದಿದ್ರು ಬಿಡಬಹುದು, ಕರೆಕ್ಟಾ? ಈಗ ಇಲ್ಲೊಂದು ಸ್ಟಾಪ್ ಲಾಸ್, ಇಲ್ಲೊಂದು ಸ್ಟಾಪ್ ಲಾಸ್. ನೆಕ್ಸ್ಟ್ ಏನ್ ಮಾಡ್ತೀವಿ, ತಿರ್ಗಾ ಇಲ್ಲಿ ರೆಡ್ ಬ್ರೇಕ್ ಆದಾಗ ನೋಡೋಣ ಅಂತ ಇಲ್ಲಿ ಮಾರ್ಕ್ ಮಾಡಿದ್ವಿ. ಇಲ್ಲಿ ರೆಡ್ ಬ್ರೇಕ್ ಆದಾಗ ನೋಡುವ ಅಂತೇಳಿ ಪಿ ನಲ್ಲಿ ಮಾರ್ಕ್ ಮಾಡಿದೀವಿ. ಇದು ಬ್ರೇಕ್ ಆಗೋವರೆಗೂ ಪಿ ತಗೊಳ್ಳೋದಿಲ್ಲ, ಸರಿಯಾ? ಅಂಡ್ ಸಿ ನಲ್ಲಿ ಏನ್ ಮಾಡ್ತೀವಿ, ಈಗ ಇಲ್ಲಿ ಸ್ಟಾಪ್ ಲಾಸ್ ಆದ್ಮೇಲಿಂದ ಗ್ರೀನ್ ಆದ ಕ್ಯಾಂಡಲ್ ಮೇಲ್ಗಡೆ ತಗೊಳಕ್ ಹೋಗ್ತೀವಿ. ಸೊ ಇಲ್ಲೊಂದು ಸ್ವಲ್ಪ ಶಾರ್ಟ್ ಟ್ರೇಡು, ಈ ಸ್ಟಾಪ್ ಲಾಸ್ ಅನ್ನ ಸ್ವಲ್ಪ ಕಮ್ಮಿ ಮಾಡಿರ್ಬೋದು. ಮತ್ ತಿರ್ಗಾ ಬ್ರೇಕ್ ಆಗಿದ್ ನೋಡಿ ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಮಾರ್ಕೆಟ್ ಮೂವ್ಮೆಂಟ್ ಕೊಟ್ಟಿದೆ, ಕರೆಕ್ಟ್ ಅಲ್ವಾ? ಅದೇ ತರನೇ ಮಾಡ್ಬೋದು. ಇನ್ನೊಂದು ರ್ಯಾಂಡಮ್ ಡೇಸ್ ತೆಗೆಯುವ, ಇಲ್ಲಿ ನಿಮ್ಗೆ ಏನ್ ಟ್ರೇಡ್ ಸಿಗುತ್ತೆ ನೋಡಿದ್ರೇನೆ ಗೊತ್ತಾಗುತ್ತೆ. ಆದ್ರೆ ನಾವು ನೋಡಕ್ಕೆ ಟ್ರೇಡ್ ಮುಗಿದ ಮೇಲೆ ಅಲ್ವಾ ನೋಡೋದು, ಟ್ರೇಡ್ ಆಗ್ಬೇಕಾದ್ರೆ ಏನ್ ನೋಡಿದೀವಿ ನೋಡಿ. ಇಲ್ಲಿ ಡ್ಯೂರಿಂಗ್ ಟೈಮ್ ಅಲ್ಲಿ ಇಲ್ಲಿ ಲಾಸ್ಟ್ ಅಲ್ಲಿ ಇದೆ ಪಿ ತಗೊಳಕ್ಕೆ, ಅಂಡ್ ಸಿ ತಗೊಳಕ್ಕೆ ಎಲ್ಲಿದೆ, ಸಿ ತಗೊಳಕ್ಕೆ ಇಲ್ಲಿದೆ. ಸೊ ನೋಡಿ ಈಗ ಏನಾಯ್ತು, ಇಲ್ಲಿ ಬ್ರೇಕ್ ಅಲ್ಲಿ ಎಂಟ್ರಿ ತಗೊಳ್ತು, ಇಲ್ಲಿ ಬಂದು ಸ್ಟಾಪ್ ಲಾಸ್ ಕೊಡ್ತು. ಅದಾದ್ಮೇಲಿಂದ ತಿರ್ಗಾ ಸಿ ನಲ್ಲಿ ಇಲ್ಲ ಅಂತ ಹೇಳಿದಾಗ ನಾವೇನ್ ಮಾಡಿದ್ವಿ, ತಿರ್ಗಾ ಒಂದ್ಸಲಿ ಇಲ್ಲಿ ಟ್ರೈ ಮಾಡಿದ್ವಿ. ಯಾವ್ದ್ರಲ್ಲಿ, ಪುಟ್ ಆಪ್ಷನ್ ಅಲ್ಲಿ ರೆಡ್ ಆಗಿದೆ, ಅದು ಬ್ರೇಕಿಗೆ ಟ್ರೈ ಮಾಡಿದ್ವಿ, ತಿರ್ಗಾ ಸ್ಟಾಪ್ ಲಾಸ್ ಆಯ್ತು. ಓಕೆ, ಅದಾದ್ಮೇಲಿಂದ ನಮ್ಗೆ ತಿರ್ಗಾ ಎಂಟ್ರಿ ಕೊಟ್ಟಾಗ ನೋಡಿ, ನಿಮ್ ರೂಲ್ ಅಷ್ಟೇ, ಆರ್ ಟ್ರೇಡ್ ಕೊಡುತ್ತದೆ, ಆರ್ ಟ್ರೇಡ್ ಅಲ್ಲಿ ಆರ್ ಟ್ರೇಡ್ ಮಾಡ್ತೀರಿ, ಕರೆಕ್ಟ್ ಅಲ್ವಾ? ಅದಾದ್ಮೇಲೆ ನೋಡಿ ಬ್ರೇಕ್ ಆದಾಗ ಒಳ್ಳೆ ರೀತಿ ಮೊಮೆಂಟಮ್ ಕೊಟ್ಟಿದೆ. ಸ್ಟಾಪ್ ಲಾಸ್ ಟಾರ್ಗೆಟ್ ಎಲ್ಲಿವರೆಗೆ ಬಂದಿತ್ತು ಬಂದಿತ್ತು, ಇಲ್ಲಿ ನೀವು ಎಕ್ಸಿಟ್ ಆಗ್ತೀರಿ, ಇಷ್ಟೇ.